Anantha Padmanabha M M for match fixing. Match ಬಿಟ್ಟು ಓಡೋಗ್ತಾ ಇದೆಯೇನೋ?
ಓ ಕರ್ಮಕಾಂಡ.
ವಿನ್ ಡಿಕ್ಲೇರ್ ಕೊಟ್ಟು ಹೋಗ್ತಿದೀಯೇನೋ?
ಏಯ್, ನಿನ್ ಸಾವಾಸ ಬೇಡ ಅಂತ ಬೇರೆ ಮನೆಗೆ ಹೋಗ್ತಾ ಇದ್ದೀನಿ, ತಲೆ ತಿನ್ಬೇಡ.
ನೀನೇನ್ ಹೇಳ್ತಿದೀಯೋ ಕೇಳಿಸ್ತಾ ಇಲ್ಲ. ಮೆಗಾಫೋನ್ ಹಿಡ್ಕೊಂಡು ಮಾತಾಡಪ್ಪ. ಓಹ್, ನಿನ್ನ ಹತ್ರ ಮೆಗಾಫೋನೇ ಇಲ್ಲ ಅಲ್ಲ, ನಾನೇ ಬರ್ತೀನಿ.
ಓ ಏಯ್, ಹಿಂದ್ಗಡೆ ಹಿಂದ್ಗಡೆ ಸೇರ್ಸಿ ನಿನ್ಗೆ ಹೇಳಿದ್ದು. ಉತ್ತರ ಬಡ್ಕೊಳ್ಳೋದಕ್ಕೆ ಸಾಕಾಗ್ಬಿಡುತ್ತೆ.
ಓಹ್, ಕಳ್ಳ ಕಿತ್ಕೊಂಡ್ರೆ ಕಷ್ಟ. ಯಾಕೋ ಪುಟ್ಟ ನನ್ ಮೇಲೆ ಸಿಟ್ಟ? ನೀನ್ ಸಿಟ್ಟು ಮಾಡಿದಾಗ ತುಂಬಾ ಕ್ಯೂಟ್ ಆಗಿ ಕಾಣ್ತೀಯ. ಇದನ್ನ ಯಾರಾದ್ರೂ ಹೇಳಿದಾರೆ ಮುಂಚೆ ನಿಂಗೆ?
ನಿನ್ನ ಹೊಗಳಿಕೆ ಇಲ್ಲಿ ಯಾರಿಗೂ ಬೇಕಾಗಿಲ್ಲ. ನಾನು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಬೇಡ ಇಲ್ಲಿ ನಿಂತ್ಕೊಂಡು.
ಅಯ್ಯೋ, ಮನೆ ಬದಲಾಯಿಸ್ತಾ ಇದೀಯಾ ಯಾಕಪ್ಪ?
ನಿನ್ನ ಕಾಟ ತಡಿಯಕ್ ಆಗ್ತಿಲ್ಲಪ್ಪ.
ನಾನೇನಪ್ಪ ಮಾಡಿದೆ ನಿಂಗೆ? ನೀನ್ ಹೋದ್ರೆ ನನಗೆ ಹೇಗೋ ಟೈಮ್ ಪಾಸು.
ಆ ಮಕ್ಕಳನ್ನ ಕರ್ಸ್ಕೊ ಅಮೇರಿಕಾ ಇಂದ.
ಓ, ಅವ್ರ ಹತ್ರ ಮಾತಾಡೋಕ್ಕಾಗತ್ತೆ, ಜನರೇಷನ್ ಗ್ಯಾಪ್ ಅಂತಾರಲ್ಲಪ್ಪ.
ನಿನ್ನ ಹತ್ರ ಯಾರು ಮಾತಾಡಕ್ಕಾಗತ್ತೆ?
ಎಲ್ಲ ಏ ಇಲ್ಲೇ ಇರೋ ಇರೋ.
ಏ
ಏ ಅವರೆಲ್ಲೂ ಬರ್ತಾ ಇಲ್ಲಪ್ಪ, ಇಲ್ಲೇ ಇರ್ತಾರೆ. ಎಲ್ಲ ಕೆಳಗಿಳಿಸಿ ಕೊಡು.
ಏ ಯಾರೋ ಹೇಳಿದ್ದು ಇಳ್ಸೋದಕ್ಕೆ?
Sorry sir.
ಎತ್ತ ಮೇಲೆ, ಎತ್ತಿಡ ಮೇಲೆ ಅಲ್ಲ.
ಗಂಡನ ಜೊತೆ ಹಠ ಮಾಡಿ ತವ್ರ ಮನೆಗೆ ಹೋಗೋ ಹೆಂಡತಿ ತರ ಆಡ್ತಿದ್ದಾನೆ.
ಏಯ್, ನೀನೇನ ಅವನ ಹತ್ರ ಮಾತಾಡ್ತಿರೋದು? ಹೋಗ್ ಬೇಗ ಬೇಗ ಸಾಮಾನ್ ತಗೊಂಬಾ.
ನನ್ ಮೇಲಿನ ಸಿಟ್ಟು ಅವ್ರ ಮೇಲೆ ಯಾಕಪ್ಪ ತೆಗಿತೀಯಾ? ಲೋ ಅನಂತು, ಹೋಗ್ಬೇಡ್ವೋ ಹೋಗ್ಬೇಡ್ವೋ.
ಏಯ್, ಬೇಗ ಬೇಗ ಇಡ್ರಯ್ಯ. ಏಯ್, ಗಾಡಿ ಸ್ಟಾರ್ಟ್ ಮಾಡ್ರಪ್ಪ.
ಏ ತಾಳೋ,
ಏಯ್ ಸುಬ್ಲಕ್ಷ್ಮಿ, ಇದನ್ನೆಲ್ಲ ಹಾಕೊಂಡು ನೆಕ್ಸ್ಟ್ ಟ್ರಿಪ್ಪಲ್ಲಿ ಬಾ ನೀನು.
ಎಲ್ಲಿ ಹೋಗ್ತಾ ಇದೀಯಾ? ಯಾವ ಏರಿಯಾಗೋ?
ಏ ಸ್ಟಾರ್ಟ್ ಮಾಡ್ರ ಗಾಡಿನ.
ನದಿ ಮೇಲೆ ಸಿಟ್ಟು ಮಾಡ್ಕೊಂಡು ಯಾವನೋ ತೊಳ್ಕೊಳ್ಳಿಲ್ವಂತೆ, ಹಾಗೆ ಮಾಡ್ತಿದ್ದೆ ನೀನು. ಯಾವ ಏರಿಯಾಗ ಹೋಗ್ತಿದ್ಯಾ ಅದಾದ್ರೂ ಹೇಳೋಗ್ ಮಾರಾಯ. ಯಾವ ಏರಿಯಾನು?
ನಡಿಯಪ್ಪ,
ಯಾವ ಏರಿಯಾ? ಯಾವ ಏರಿಯಾ?
ಪರವಾಗಿಲ್ಲ ಹೇಳಿ ಸರ್.
ಮುಚ್ಕೊಂಡು ಗಾಡಿ ಓಡಿಸು.
ಯಾವ ಏರಿಯಾಗ ಹೋಗ್ತಿದ್ಯಾ ಅದಾದ್ರೂ ಹೇಳೋಗ್ ಮಾರಾಯ.
ಸರ್, ಕುವೆಂಪು ನಗರ.
ಹಾ, ಕುವೆಂಪು ನಗರ, ಕುವೆಂಪು ನಗರ ಬರ್ತೀನಿ ತಡಿ. ಹಲೋ, ಬ್ರೋಕರ್ ಜನಾರ್ದನ್ ಇದ್ದಾರ? ಓ, ನೀವೇನಾ? ಅದೇ ರೀ, ಮನೆ ಬ್ರೋಕರ್ ಅಂತಾನೆ ಮನಸ್ಸಿನಲ್ಲಿತ್ತು, ಬಾಯಲ್ಲಿ ಬ್ರೋಕರ್ ಅಂತ ಬಂತು. ಬೇಜಾರು ಮಾಡ್ಕೋಬೇಡಿ, ನನಗೆ ಕುವೆಂಪು ನಗರದಲ್ಲಿ ಒಂದು ಮನೆ ಬೇಕಿತ್ತು. ಹಾ, ನನ್ನ ಹೆಸರು Anantha Padmanabha P, P for peacock.
ಇವ್ರೇಯಾ ಇವ್ರೇ ಇವ್ರೇ.
Aniruddha, bag ready ಮಾಡಪ್ಪ.